ನಮಸ್ಕಾರ ಎಲ್ಲರಿಗೂ, ಈ ದಿನದ ವ್ಲಾಗ್ಗೆ ಸ್ವಾಗತ. ಇಂದು ನಮ್ಮೂರಲ್ಲಿ ನವರಾತ್ರಿಯ ನಂತರದ ದಿನ ಬಸವೇಶ್ವರ ಸ್ವಾಮಿಯ ಕೆಂಡಾರ್ಚನೆ ಮಾಡ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವೀರಗಾಸೆ ತಂಡ ಬಂದಿತ್ತು.
ಮನಸ್ಸು ಶುದ್ಧಿಯಾಗಬೇಕಾದರೆ ಈ ಬಸವಣ್ಣನ ಧ್ಯಾನವನ್ನು ಮಾಡಬೇಕು.
ನಮ್ಮೂರಿಗೆಲ್ಲ ಒಳ್ಳೇದಾಗ್ಲಿ ಅಂತಂದೇಳಿ ಈ ಬಸವೇಶ್ವರ ಕೆಂಡಾರ್ಚನೆ ಮಾಡ್ತಾರೆ. ಈ ಸಮಯದಲ್ಲಿ ಭಕ್ತಾದಿಗಳು ಕೆಂಡವನ್ನು ತುಳಿತಾರೆ. ಏನಕ್ಕಪ್ಪ ಅಂತ ಅಂದ್ರೆ, ಅವರು ಯಾವುದೇ ರೀತಿಯ ಹರಕೆಗಳನ್ನ ಕಟ್ಕೊಂಡಿದ್ರೆ ಅಥವಾ ಏನಾದರೂ ಮುಂದೆ ಒಳ್ಳೇದಾಗಬೇಕು ಅಂದ್ರೆ ಈ ಕೆಂಡವನ್ನು ತುಳಿದು ಈ ರೀತಿಯಾಗಿ ಭಕ್ತಿಯನ್ನು ಸಮರ್ಪಿಸುತ್ತಾರೆ. ತುಂಬಾ ಜನ ಇರೋದ್ರಿಂದ ನೂಕು ನುಗ್ಲಾಟಾಗಿ ಕೆಲವೊಂದು ಬಾರಿ ಅನಾಹುತಗಳು ಸಹಿತ ಆಗ್ತವೆ. ಅದೇನೇ ಆದರೂ ಸಹಿತ ನಮ್ಮ ಜನ ಕೆಂಡ ತುಳಿಯೋದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕಪ್ಪ ಅಂದರೆ ಅವರಿಗೆಲ್ಲ ದೇವ್ರ ಮೇಲಿರೋ ಆ ನಂಬಿಕೆ. ನಾರ್ಮಲ್ ಆಗಿ ಕೆಂಡ ತುಳಿಯೋದೇ ಕಷ್ಟ, ಅದರಲ್ಲಿ ಇವರೆಲ್ಲ ತಮ್ಮ ಭುಜದ ಮೇಲೆ ದೇವರುಗಳನ್ನ ಹೊತ್ತು ಕೆಂಡ ತುಳಿತಾರೆ. ಕೆಂಡ ತುಳಿದಿದ್ದು ಮುಗಿದ ತಕ್ಷಣ ಅದನ್ನು ನೀಟಾಗಿ ಮುಚ್ತಾರೆ. ಆ ಸಮಯದಲ್ಲಿ ಅಲ್ಲಿರುವ ಕೆಂಡನ ತಗೊಂಡು ಎಲ್ಲರೂ ತಮ್ಮ ಹಣೆಗಳಿಗೆ ಹಚ್ಕೋತಾರೆ. ಇದಾಗಿತ್ತು ಇವತ್ತಿನ ಬ್ಲಾಗ್. ಮುಂದಿನ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.